ನಮಸ್ಕಾರ ವೀಕ್ಷಕರೇ, JANA KANNADA ವಾಹಿನಿಗೆ ಸ್ವಾಗತ. ಇಂದು ಹುಬ್ಬಳ್ಳಿಯಲ್ಲಿ ಜರುಗಿದ ಸಂಗಮ ಸಿರಿ ಕಾರ್ಯಕ್ರಮದ ಬಗ್ಗೆ ವರದಿ. ಹುಬ್ಬಳ್ಳಿ ನಾಡಿನ ಹಿರಿಯ ಸಾಹಿತಿ, ಕನ್ನಡ ಸಾಹಿತ್ಯ ಲೋಕಕ್ಕೆ 50ಕ್ಕೂ ಹೆಚ್ಚು ಕೃತಿಗಳನ್ನು ನೀಡಿದ ಡಾಕ್ಟರ್ ಸಂಗಮೇಶ್ ಹಂಡಗಿ ಅವರ ನೆನಪಿನಲ್ಲಿ ಆರಂಭಗೊಂಡ ಡಾಕ್ಟರ್ ಸಂಗಮೇಶ್ ಹಂಡಗಿ ಸಾಹಿತ್ಯ ಪ್ರತಿಷ್ಠಾನದಿಂದ ಸಂಗಮ ಸಿರಿ ರಾಜ್ಯ ಮಟ್ಟದ ಪ್ರಶಸ್ತಿ ಪ್ರದಾನ ಸಮಾರಂಭ ಗೋಕುಲ್ ರಸ್ತೆಯ ಬ್ರೈಟ್ ಬಿಸ್ನೆಸ್ ಸ್ಕೂಲ್ ಸಭಾಭವನದಲ್ಲಿ ನಡೆಯಿತು.
ಪ್ರವೇಶ ಈಗ ಪರೀಕ್ಷೆಗಳು ನಡೀತಾ ಇದ್ದಾವೆ. ಅವರು ಅಕ್ಷತಾ ಅಂತ ಆ ಪುಟಾಣಿಗೂ ಕೂಡ ಈ ಪ್ರಶಸ್ತಿಯನ್ನು ನಾನು
ಮೂರನೇ ಸಂಗಮ ಸಿರಿ ಪ್ರಶಸ್ತಿಯು ಕಾವ್ಯ ವಿಭಾಗದಲ್ಲಿ ತುಮಕೂರು ಜಿಲ್ಲೆಯ ತಿಪಟೂರು ತಾಲೂಕಿನ ಶಿವರ ಗ್ರಾಮದ ಡಾಕ್ಟರ್ ಎಸ್.ಕೆ.
ಈ ಪ್ರಶಸ್ತಿ ಬಂದಾಗ ನಾನು ತುಂಬ ಗೊಂದಲದಲ್ಲಿ ಇದ್ದೆ.
ಮಂಜುನಾಥ್ ಅವರ ಗಾಳಿಯ ಎದೆ ಸೀಳಿ ಹೊರಟ ಹಕ್ಕಿ ಎಂಬ ಕೃತಿಗೆ ಪ್ರಶಸ್ತಿ ಪ್ರದಾನ ಮಾಡಲಾಯಿತು.
ಅಂಗಡಿ ಸರ್ ಹೇಳಿದಾಗೆ ನಾನು ಕಳಿಸಿದ್ದೀನ ಅನ್ನೋ ಗೊಂದಲ ನನ್ನಲ್ಲಿ ಇತ್ತು. ಆಮೇಲೆ ಅದನ್ನು ವ್ಯಕ್ತಪಡಿಸ್ಕೊಂಡಾಗ ಗೊತ್ತಾಯಿತು, ನಿಮಗೆ ಕಳಿಸಿದ್ದೀನಿ ಮತ್ತೆ ಬಂದಿದೆ ಅಂತ ಗೊತ್ತಾಯಿತು.
ಸಾನ್ನಿಧ್ಯ ವಹಿಸಿದ ಬೈರನಟ್ಟಿ ದೊರೆಸ್ವಾಮಿ ಮಠ ಶಿರೋಳ್ ತೋಂಟದಾರ್ಯ ಮಠದ ಶ್ರೀ ಶಾಂತಲಿಂಗ ಮಹಾಸ್ವಾಮಿಗಳು ಮಾತನಾಡಿ, ಸಾಹಿತಿಗಳು ಅಕ್ಷರ ಕಟ್ಟಬಾರದು, ಸಮಾಜದಲ್ಲಿನ ಮೌಲ್ಯಗಳನ್ನು ಬಿತ್ತುವ ಸಾಹಿತ್ಯ ಇಂದಿನ ತುರ್ತು ಅಗತ್ಯ.
ಆಗ ಅವರು ಒಂದು ಮಾತು ಹೇಳ್ತಾರೆ, ಪ್ರತಿ ಫೇಸ್ಬುಕ್ನಲ್ಲಿ ಒಂದು ಕೋಟ್ ಹಾಕ್ತಾರೆ, ತಮ್ಮ ಕೃತಿಗೆ ಪ್ರಶಸ್ತಿ ನೀಡೋದು ನಮ್ಮ ಪ್ರತಿಷ್ಠಾನಕ್ಕೆ ಹೆಮ್ಮೆ ಅಂತ ಹಾಕ್ತಾರೆ.
ಸಾಹಿತ್ಯ ನಮ್ಮ ಮನಸ್ಸನ್ನು ಅರಳಿಸುವಂತಿರಬೇಕು.
ಸುಮಾರು ನಾನು 2 ಗಂಟೆ ಕಾಲ ಅದಕ್ಕೆ ಪ್ರತಿಕ್ರಿಯೆ ಏನು ಕೊಡಬೇಕು ಅಂತ ಗೊತ್ತಾಗ್ತಿಲ್ಲ ಸರ್.
ಕವಿ ತನ್ನ ಕಷ್ಟವೇ ಇರಲಿ ಸುಖವೇ ಇರಲಿ ತನ್ನ ಅನುಭವವನ್ನು ಹಂಚಿಕೊಳ್ಳುತ್ತಾನೆ.
ಅಷ್ಟರ ಮಟ್ಟಿಗೆ ಅವ್ರಿಗೆ ಹೆಮ್ಮೆ ಅನ್ನೋದಾದರೆ ನಾನು ಇಲ್ಲಿ ಬಂದು ಸ್ವೀಕಾರ ಮಾಡೋದಕ್ಕೆ ನನಗೂ ಕೂಡ ನಿಮ್ಮ ಪ್ರತಿಷ್ಠಾನದ ಬಗ್ಗೆ ಅಷ್ಟೇ ಹೆಮ್ಮೆ ಮತ್ತು ಗೌರವ ಇದೆ ಸರ್ ಅಂತ.
ಮನುಷ್ಯನ ಮನಸ್ಸು ಅನಂತ ಭಾವಗಳ ಅಕ್ಷಯ ಪಾತ್ರೆ ಎಂದು ಹೇಳಿದರು. ಪ್ರಶಸ್ತಿ ಪುರಸ್ಕೃತ ಡಾಕ್ಟರ್ ಎಸ್.ಕೆ. ಮಂಜುನಾಥ್ ಮಾತನಾಡಿ, ನಾನು ಕವಿಯಾಗಬೇಕೆಂದು ಕವಿತೆ ಬರೆಯಲಿಲ್ಲ. ಒಂದು ಸಂಕಲನ ಬಂದ ನಂತರ ಹಲವು ವರ್ಷಗಳ ಕಾಲ ತಡೆದು ಈ ಕೃತಿಯನ್ನು ಹೊರಗೆ ತಂದೆ.
ನಾನು ಕವಿಯಾಗಬೇಕು ಅಂತ ಕವಿತೆನ ಬರೀಲಿಲ್ಲ, ಅದು ಏನೋ ಆಯಿತು.
ಇದಕ್ಕೆ ಪ್ರಶಸ್ತಿ ಸಿಕ್ಕಿದ್ದು ನನ್ನ ಸಂತೋಷವನ್ನು ಇಮ್ಮಡಿಗೊಳಿಸಿದೆ ಎಂದರು.
ಯಾರಾದರೂ ನನ್ನನ್ನು ಕವಿ ಅಂತ ಕರೆದ್ರೆ ಒಂದಷ್ಟು ಮುಜುಗರ ಕೂಡ ಆಗುತ್ತೆ.
ಸಮಾರಂಭದ ಅಧ್ಯಕ್ಷತೆಯನ್ನು ವಹಿಸಿದ ಪ್ರತಿಷ್ಠಾನದ ಅಧ್ಯಕ್ಷ ಜಿ.ಬಿ.
ನನಗೆ ಅನ್ಸೋದೇನೆಂದರೆ ಎದ್ದು ನಿಲ್ಲಬೇಕಾದದ್ದು ಕವಿತೆಯೇ ಹೊರತು ಕವಿಯ ಕಟೌಟಲ್ಲ ಅಂತ ಅನಿಸುತ್ತೆ.
ಗೌಡಪ್ಪಗೋಳ್ ಮಾತನಾಡಿ, ಗುರುವಿನ ಮಾತು ಯುವಕರಿಗೆ ಚಿಂತನೆ ಹೆಚ್ಚು ವಿಚಾರಗಳು ಇರಬೇಕು. ಹೀಗಿದ್ದಾಗ ಮಾತ್ರ ಉತ್ತಮ ಶಿಷ್ಯ ಬಳಗ ಬೆಳೆಯಲು ಸಾಧ್ಯ.
ಮತ್ತು ಕವಿ ಬರೀಬೇಕು, ಕವಿತೆ ಮಾತಾಡಬೇಕು. ನಾನು ಆ ಮಾತಿನಲ್ಲಿ ನಾನು ನಂಬಿಕೆ ಇಟ್ಟವನು.
ನಮಗೆಲ್ಲ ಉತ್ತಮ ಶಿಕ್ಷಕ ಬಳಗ ಸಿಕ್ಕಿದ್ದರಿಂದ ಇಂದು ನಾವು ಉನ್ನತ ಮಟ್ಟಕ್ಕೆ ಬೆಳೆಯಲು ಸಾಧ್ಯವಾಯಿತು ಎಂದು ಹೇಳಿ ತಮ್ಮ ಹಾಗೂ ಡಾಕ್ಟರ್ ಸಂಗಮೇಶ್ ಹಂಡಗಿ ಅವರ ಒಡನಾಟವನ್ನು ನೆನಪಿಸಿಕೊಂಡರು.
ಆ ಕಾರಣಕ್ಕೆ ಎದೆಗಿಲಿಕ್ಕಿ ನನ್ನ ಮೊದಲ ಸಂಕಲನ 2012ರಲ್ಲಿ ಪ್ರಕಟ ಆಯಿತು. ಅದಾದ ಮೇಲೆ ನಾನು ಪ್ರಕಟ ಮಾಡಲಿಕ್ಕೆ ತೆಗೆದುಕೊಂಡ ಸಮಯ ಸುಮಾರು ಒಂದು ದಶಕವನ್ನು ತೆಗೆದುಕೊಂಡೆ.
ಕೃತಿ ಕುರಿತು ಹಿರಿಯ ಸಾಹಿತಿ ಮಹಂತಪ್ಪ ನಂದೂರ್ ಮಾತನಾಡಿ, ರಾಜ್ಯಾದ್ಯಂತ ಹಿರಿ ಕಿರಿಯ ಕವಿಗಳನ್ನು ಒಳಗೊಂಡ 86 ಕೃತಿಗಳು ಬಂದಿದ್ದವು.
ಕಾರಣ ಇಷ್ಟೇ, ನನಗೆ ಕವಿತೆಯನ್ನು ಪಾಠ ಮಾಡಿದಂಥ, ಹೇಳಿದಂಥ, ನಾನು ಓದ್ಕೊಂಡಂಥ ಒಂದು ಅರಿವು ಬೇರೆ ಥರಕ್ಕೆ ಬರ್ತಾ ಹೋಯಿತು.
ಇಂದು ಬರೆದಿದ್ದೆಲ್ಲ ಕವಿತೆ ಎಂಬ ಭಾವನೆಯಲ್ಲಿ ಬರಹಗಾರ ಇರಬಾರದು.
ನನಗೆ ಎರಡನೇ ಸಂಕಲನ ಬರಬೇಕಾದ್ರೆ ನನ್ನ ಎದೆಗಿಲಿಕ್ಕಿ ಸಂಕಲನಕ್ಕಿಂತ ಭಿನ್ನವಾಗಿರಬೇಕು ಮತ್ತು ಅದಕ್ಕಿಂತ ಒಳ್ಳೆಯ ಹೆಸರನ್ನು ಅಲ್ಲಿ ಕೊಡೋದಾದರೆ ನಾನು ಸಂಕಲನವನ್ನು ತರಬೇಕು ಅಂತ ನಾನು ಡಿಸೈಡ್ ಮಾಡಿಕೊಂಡೆ.
ನಮ್ಮ ಬರಹ ಎಷ್ಟರ ಮಟ್ಟಿಗೆ ಯೋಗ್ಯತೆ ಇದೆ ಎಂಬ ಅರಿವು ಇಟ್ಟುಕೊಂಡು ಬರೆದರೆ ಉತ್ತಮ ಕಾವ್ಯ ಹೊರಬರಲು ಸಾಧ್ಯವಾಗುತ್ತದೆ. ಈ ಪ್ರಶಸ್ತಿ ಆಯ್ಕೆಗೆ 3 ಹಂತಗಳನ್ನು ಮಾಡಿ ಸೋಸಿ ಅಂತಿಮವಾಗಿ 3 ಕೃತಿಗಳನ್ನು ಆಯ್ಕೆ ಮಾಡಲಾಯಿತು.
ಅಂಥ ಹೊತ್ತಿನಲ್ಲಿ ನಾನು ಕವಿತೆಯನ್ನು ಬರಿತಾ ಹೋದೆ, ಧ್ಯಾನಿಸ್ತಾ ಹೋದೆ. ಆ ಎಲ್ಲ ಧ್ಯಾನದಲ್ಲೂ ನನಗೆ ಅಲ್ಲಲ್ಲೇ ಪತ್ರಿಕೆಯಲ್ಲಿ ಪ್ರಕಟ ಮಾಡ್ತಾ ಹೋದೆ.
ಅದರಲ್ಲಿ ಮಂಜುನಾಥ್ ಅವರ ಕೃತಿ ಈ ಪ್ರಶಸ್ತಿಗೆ ಆಯ್ಕೆ ಮಾಡಲಾಯಿತು ಎಂದು ಹೇಳಿದರು.
ಆದರೆ ಯಾಕೋ ಸಂಕಲನವನ್ನು ತರಬೇಕು ಅಂತ ನನಗೆ ಅನ್ನಿಸ್ಲೇ ಇಲ್ಲ.
ಅತಿಥಿಗಳಾಗಿ ಬ್ರೈಟ್ ಎಜುಕೇಷನಲ್ ಟ್ರಸ್ಟ್ ಕಾರ್ಯದರ್ಶಿ BL Lingashettar ಆಗಮಿಸಿದ್ದರು.
ಕೊನೆಗೆ ನಾನು PhDಗೆ ಸೇರಿಕೊಂಡಂಥ ಸಂದರ್ಭದಲ್ಲಿ ನಾನು ಕಾವ್ಯದ ಮೇಲೇ PhDಯನ್ನು ಮಾಡಿದೆ.
ಇದೇ ಸಂದರ್ಭದಲ್ಲಿ ಗೌರವ ಸನ್ಮಾನ ಸ್ವೀಕರಿಸಿದ ರಾಜ್ಯ ಪ್ರಶಸ್ತಿ ಪುರಸ್ಕೃತ IM ಮಲ್ಲೇಪ್ಪನವರು, ಜಾನಪದ ಅಕಾಡೆಮಿ ಪ್ರಶಸ್ತಿ ಪುರಸ್ಕೃತ ರಾಮು ಮೂಲಿಗೆ ಅವರು ಜಾನಪದ ಹಾಡುಗಳನ್ನು ಹೇಳಿ ಮನರಂಜಿಸಿದರು.
ಅಂಥ ಹೊತ್ತಿನಲ್ಲಿ ನಾನು PhD ಮಾಡಬೇಕಾದ್ರೆ ಸರ್ ಕೇಳಿದ ಹಾಗೆ ಅನೇಕ ಇಷ್ಟವಿಲ್ಲದ ಕೆಲವು ಕವಿತೆಗಳನ್ನು ಕೂಡ ಅನಿವಾರ್ಯ ಕಾರಣಕ್ಕಾಗಿ ಅಧ್ಯಯನ ಮಾಡಬೇಕಾಗಿ ಬಂದಂಥ ಸಂದರ್ಭದಲ್ಲಿ ನಾನು ಕೂಡ ಸಂಕಲನವನ್ನು ಪ್ರಕಟ ಮಾಡಬಹುದು ಅಂತ ಅನ್ನಿಸ್ತು.
ಇದೇ ಸಂದರ್ಭದಲ್ಲಿ ನಟ ಹಾಗೂ ಚಿತ್ರ ನಿರ್ಮಾಪಕ JG ಸಂಸ್ಥಾನ ಮಠದ ಮಂಗಳೂರಿನ ವಾಣಿಜ್ಯ ಕಲಾವಿದ ಗೋಪಾಲ್ ಮನು ಆಚಾರ್ಯ ಹಾಗೂ ಗಿನ್ನಿಸ್ ದಾಖಲೆ ಮಾಡಿದ ಸ್ತುತಿ ಕುಲಕರ್ಣಿ ಅವರನ್ನು ಸತ್ಕರಿಸಲಾಯಿತು.
ಆ ಕಾರಣಕ್ಕೆ ನಾನು ಆ ನಂತರದಲ್ಲಿ ಪ್ರಕಟ ಮಾಡಿದೆ. ಕೊನೆಗೆ ಈ ಟೈಟ್ಲ್ ಬಗ್ಗೆ ಸರ್ ಹೇಳಿದಾಗೆ ನನಗೂ ಕೂಡ ಈ ಟೈಟ್ಲನ್ನು ಹೇಗೆ ಅರ್ಥೈಸ್ಕೊಳ್ಬೇಕು, ಯಾರಾದರೂ ಕೇಳಿದ್ರೆ ಈ ಎರಡು ಟೈಟ್ಲು ಕೂಡ ಕೇಳ್ತಾ ಇರ್ತಾರೆ, ಅದಕ್ಕೆ ನಾನು ಅರ್ಥವನ್ನು ಹೇಳಲಿಕ್ಕೆ ಆಗೋದೇ ಇಲ್ಲ.
ಪ್ರತಿಷ್ಠಾನದ ಪ್ರಧಾನ ಕಾರ್ಯದರ್ಶಿ ಡಾಕ್ಟರ್ ವೀರೇಶ್ ಹಂಡಗಿ ಸ್ವಾಗತಿಸಿದರು. ಕಾರ್ಯದರ್ಶಿ ಡಾಕ್ಟರ್ BS Malwad ಪರಿಚಯಿಸಿದರು. ಪ್ರತಿಷ್ಠಾನದ ಗೌರವಾಧ್ಯಕ್ಷ ಹಿರಿಯ ಪತ್ರಕರ್ತ ಗಣಪತಿ ಗಂಗೊಳ್ಳಿ ಪ್ರಾಸ್ತಾವಿಕವಾಗಿ ಮಾತನಾಡಿದರು.
ಇದು ನಿಮ್ಮ ಟೈಟ್ಲು, ನೀವು ಏನು ಬೇಕಾದ್ರೂ ಅರ್ಥ ಮಾಡ್ಕೊಳ್ಳಿ ಅಂತ ಹೇಳ್ಬಿಟ್ಟು ಸುಮ್ಮನಾಗುವಂಥ ಒಂದು ಪ್ರಕ್ರಿಯೆಯಲ್ಲಿ ನಾನು ಈ ಕ್ಷಣದವರೆಗೂ ತೊಡಗಿದ್ದೀನಿ.
ಟ್ರಸ್ಟಿನ ಉಪಾಧ್ಯಕ್ಷರಾದ ಲಿಂಗರಾಜ್ ಅಂಗಡಿ, ಸಂತೋಷ್ ಶೆಟ್ಟಿ ಹಾಗೂ ನಿರ್ದೇಶಕರಾದ Basavaraj Karki, Sambhaji Kalal, RM Gogeri, professor SV Pattanashetti ಇತರರು ಇದ್ದರು.
ಇಂಥ ಹೊತ್ತಿನಲ್ಲಿ ಈ ಟೈಟಲ್ ಬಗ್ಗೆ ನಾನು ಹೆಸರಿಡುವಂಥ ಸಂದರ್ಭದಲ್ಲಿ ನಮ್ಮೂರಿನಲ್ಲಿ ದನ ಕಾಯುವ, ಕುರಿ ಕಾಯುವ, ಶಾಲೆಗೆ ಹೋಗ್ತಿಲ್ಲದೆ ಇರುವಂಥ ಮತ್ತು ವಯೋಮಾನದಲ್ಲಿ ಹಿರಿಯರು ಮತ್ತು ಕಿರಿಯರು ಈ ಥರದವ್ರು ಎಲ್ಲರ ಹತ್ರ ಒಂದು 10 ಟೈಟ್ಲ್ ಇಟ್ಕೊಂಡು ಅವ್ರಿಗೆ ಹೇಳ್ತಾ ಇದ್ದೆ.
ಕವಿ ಸೋಮುರೆಡ್ಡಿ ನಿರೂಪಿಸಿದರು. ಸಹ ಕಾರ್ಯದರ್ಶಿ ರವೀಂದ್ರ ರಾಮದುರ್ಗರ್ ವಂದಿಸಿದರು. ದಯವಿಟ್ಟು ಜನಕನ್ನಡ ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ ಎಂದು ಕೇಳಿಕೊಳ್ತೇನೆ. ಧನ್ಯವಾದಗಳು.
ಅವರೆಲ್ಲರೂ ಹೇಳ್ತಾ ಇದ್ರು, ಇದ್ರಲ್ಲಿ ಯಾವುದು ಟೈಟ್ಲ್ ಚೆನ್ನಾಗಿದೆ ಅಂತ ಕೇಳ್ತಾ ಇದ್ದೆ. ಮೆಜಾರಿಟಿ 90% ನನಗೆ ಸಿಕ್ಕ ಟೈಟ್ಲ್ ಯಾವುದಂದ್ರೆ ಅದು ಗಾಳಿಯೇ ಎದೆಸಿಳಿ ಹೊರಟ ಅಕ್ಕಿನಿಯಾಗಿತ್ತು. ಕೇಳಿ ನಾನು ಸುಮ್ಕಿರ್ತಿರ್ಲಿಲ್ಲ, ಇದು ಯಾಕೆ ಇಷ್ಟ ಅಂತ ನಿಮಗೆ ಕೇಳ್ತಾ ಇದ್ದೆ. ಅವ್ರು ಎಷ್ಟೋ ಜನ ತುಂಬಾ ಮುಚ್ಕೊಂಡೋಗಲ್ಲ, ಅದು ನನಗೆ ಗೊತ್ತಿಲ್ಲ, ಇದು ನನಗೆ ಇಷ್ಟ ಆಯ್ತು ಅಷ್ಟೇ, ಹಾಗಾಗಿ ಹೇಳ್ತಿದ್ದೀನಿ, ಇದಕ್ಕೆ ಅರ್ಥ ಗಿರ್ಥ ಕೇಳಬೇಡಿ ಅಂತ ಹೇಳ್ಬಿಟ್ಟು ನನಗೆ ಹೇಳಿದ್ದು ಕೂಡ ಉಂಟು. ಹೀಗೆ ಒಂದಿನ ಚರ್ಚೆ ಮಾಡ್ಬೇಕಾದ್ರೆ ಅಕ್ಕನ ಮಗನ ಜೊತೆ ಹಿಂಗೆ ಡಿಸ್ಕಷನ್ ಮಾಡ್ಬೇಕಾದ್ರೆ ಅಮ್ಮ ಕುತ್ಕೊಂಡು ಕೇಳ್ತಾ ಇದ್ರು. ಆ ಕೊನೆಗೆ ಅಮ್ಮ ಅದೇನೋ ಗಾಳಿ ಎದೆ ಸಿಳ್ಕೊಂಡು ಹೊರಟಲ್ಲ ಅನ್ನೋದು ಚೆನ್ನಾಗಿದೆ ಅಂತ ಹೇಳಿದ್ರು. ಕೊನೆಗೆ ನಾನು ಫೈನಲ್ ಆಗಿ ಡಿಸೈಡ್ ಮಾಡಿದೆ, ಅದೇ ಟೈಟಲ್ನ ಈಗ ಈ ಕೃತಿಗೆ ಇಟ್ಟು ಅದು ಒಂದು ಸಂಕಲನವಾಗಿ ಬಂತು. ಇದಕ್ಕೆ ಈ ಹಿಂದೆ ಕೂಡ ಒಂದು 3 ಪ್ರಶಸ್ತಿಗಳು ಬಂತು. ಆ ಎಲ್ಲ ಪ್ರಶಸ್ತಿ ಒಂದು ಕಡೆ ಇಟ್ಟರು ಕೂಡ ಓವರ್ ಆಲ್ ಪ್ರಶಸ್ತಿ ಆನಂತರದಲ್ಲಿ ಇರಲಿ, ಆದರೆ ಕವಿತೆ ಗೆಲ್ಬೇಕಾಗಿತ್ತಲ್ಲ, ಅದು ಆ ಕವಿತೆ ಗೆದ್ದಿದೆ ಅನ್ನೋದಕ್ಕೆ ಈ ಒಂದು ಪ್ರಶಸ್ತಿಯ ಕಾರ್ಯಕ್ರಮ ಸಾಕ್ಷಿಯಾಗಿದೆ ಅಂತ ನನಗೆ ಅನ್ನಿಸ್ತಾ ಇದೆ. ಹಾಗಾಗಿ ಈ ಥರದ ಒಂದು ಸಾಕ್ಷಿಗೆ ಕಾರಣ ಆಗಿರುವಂಥ ಎಲ್ಲರನ್ನ ಕೂಡ ನಾನು ತುಂಬ ಹೃದಯದಿಂದ ನೆನಪು ಮಾಡ್ಕೊಳ್ತೀನಿ. ಮತ್ತೆ ಈ ಪ್ರತಿಷ್ಠಾನದ ಜೊತೆ ನಾನು ಕೂಡ ಮುಂದೆ ಜೊತೆಗೂಡ್ತೀನಿ ಅಂತ ಇಲ್ಲಿ ಹೇಳಲಿಕ್ಕೆ ಬಯಸ್ತೀನಿ. ಮತ್ತೆ Ganapati Gangolli sir, Gowdappa Gowda sir, Mahathappa Nandur sir ಅವರು ನನಗೆ ಮೊದಲು ಪರಿಚಯ ಆಯಿತು. ಮತ್ತೆ ವೀರೇಶ್ ಅಂಗಡಿ ಸರ್ ಅವರು ಫೋನಿನ ಮುಖಾಂತರ ನಾನು ಮಾತಾಡ್ತಾ ಹೋದ್ವಿ. ಇವರೆಲ್ಲರ ಪ್ರೀತಿಗೆ ನಾನಂತೂ ಚಿರಋಣಿ ಅಂತ ಅನ್ಕೊಂತೀನಿ. ಹಾಗಾಗಿ ಇವತ್ತು ನನಗೆ ಎದೆ ತುಂಬಿ ಬಂದಿದೆ, ಏನು ಮಾತಾಡ್ಬೇಕು ಅಂತ ನನಗೆ ಖಂಡಿತವಾಗ್ಲೂ ಗೊತ್ತಾಗ್ತಿಲ್ಲ. ಒಟ್ಟಾರೆ ಅಪರಿಚಿತನಾಗಿ ಬಂದಿದ್ದೀನಿ, ಮತ್ತೆ ಪರಿಚಿತನಾಗಿ ಹೋಗ್ತೀನಿ ಅನ್ನೋ ಒಂದು ಹೆಮ್ಮೆ ಈ ಒಂದು ಕಾರ್ಯಕ್ರಮದಲ್ಲಿ ನನಗೆ ಅನಿಸ್ತಾ ಇದೆ. ಹಾಗಾಗಿ ನಾನು ಕೂಡ ಹುಬ್ಬಳ್ಳಿಯವ ಅಂತ ಅನ್ನಿಸ್ತಾ ಇದೆ. ಈಗ ನಾನು ಯಾವುದೋ ಸೌತಿನ ಯಾವುದೋ ಒಂದು ಊರಲ್ಲಿದ್ದವನು ಈಗ ಹುಬ್ಬಳ್ಳಿಯವ ಅಂತ ನನಗೆ ಫೀಲ್ ಆಗ್ತಾ ಇದೆ. ಅಂತ ಒಂದು ಭಾವವನ್ನು ಕೊಟ್ಟಿದ್ದಕ್ಕೆ ಎಲ್ಲರಿಗೂ ಕೂಡ ಎದೆ ತುಂಬಿ ನಾನು ನಮಸ್ತೇನೆ. ನಮಸ್ಕಾರ.
ಇದೀರಿ ಅಂತ ಹೇಳ್ತಾರೆ. ಒಂದ್ ಕಡೆ ಹೇಳ್ತಾರೆ, ಉತ್ತರ ಧ್ರುವದಿಂದ ದಕ್ಷಿಣ ಧ್ರುವಕ್ಕೆ ಚುಂಬಕ ಗಾಳಿ ಬೀಸುತ್ತಿದೆ ಅಂತ ಹೇಳ್ತಾರೆ. ಈ ಸಾಲಿಗೆ ಬಹಳಷ್ಟು ಅನ್ವರ್ಥಕ ಯಾವುದಂತಂದ್ರೆ ಹಂಡಿಗೆಯವರ ಕಾರ್ಯಕ್ರಮ ಅಂತಕ್ಕಂಥ. ಇದು ಉತ್ತರದಲ್ಲಿರ್ತಕ್ಕಂಥ ಹುಬ್ಬಳ್ಳಿ, ದಕ್ಷಿಣದಲ್ಲಿರ್ತಕ್ಕಂಥ ತುಮಕೂರು. ಉತ್ತರ ಧ್ರುವದಿಂದ ದಕ್ಷಿಣ ಧ್ರುವಕ್ಕೆ ಚುಂಬಕ ಗಾಳಿ ಬೀಸುತ್ತಿದೆ. ಯಾಕೆ ಬೀಸ್ತು ಅಂತಂದ್ರೆ ಎಸ್.ಕೆ. ಮಂಜುನಾಥ್ ಅವರಿಗೆ ಏನು ಪ್ರಶಸ್ತಿ ಕೊಟ್ಟು ಉತ್ತರ ಮತ್ತು ದಕ್ಷಿಣ ಮತ್ತಷ್ಟು ಗಟ್ಟಿಗೊಳಿಸ್ತಕ್ಕಂಥ ಕಾರ್ಯವನ್ನ ನಮ್ಮ ಈ ಪ್ರತಿಷ್ಠಾನ ಮಾಡಿದೆ ಅನ್ನುವಂಥ ಅವರೊಂದು ಮಾತು ಹೇಳಿದರು.
ನಮ್ಮ ಮಾಂತಪ್ಪ ನಂದೋರವರು ಒಂದು ಮಾತು ಹೇಳಿದರು, ನಮ್ಮ ಗಂಗೋಳಿಯವರು ಹೇಳಿದರು. ಏನಂತ, ಸಾಹಿತ್ಯ ಅನ್ನುವಂಥ ಸಾಲಿನಲ್ಲಿ ಬರಲಿಕ್ಕೆ ಏನೇನೋ ಕಥೆಗಳನ್ನ ಕವನಗಳನ್ನ ಬರೀತಕ್ಕಂಥವರ ಸಂಖ್ಯೆ ಹೆಚ್ಚಾಗಿದೆ. 86 ಪುಸ್ತಕಗಳು ಬಂದಿದ್ದು, 86ರಲ್ಲಿ 60 ನಮ್ಮ ವೀರೇಶ್ ಹಂಡಿಗೆಯವರು ಎತ್ತಿಟ್ರು. ಮುಂದೆ 20 ಉಳಿದವು. ಆ 20ರಲ್ಲಿ 3 ಆಯ್ಕೆ ಆದವು, 3ರಲ್ಲಿ ಇದು ಆಯ್ಕೆ ಆಯ್ತು, 3 ನಂತರ ಮತ್ತೆ 2 ಬಿಟ್ಟು ಇದು ಆಯ್ಕೆ ಆಯ್ತು ಅಂತ ಹೇಳಿದ್ರು. ಇದನ್ನೆಲ್ಲ ನಂದೂರವರು ಹೇಳಿದರು. ಹಾಗೆ ಆ ಮಾತುಗಳನ್ನ ನಮ್ಮ ಗಂಗೋಳಿಯವರು ಸಾಹಿತಿಗಳಾಗೋದ್ರ ಸಲುವಾಗಿ ನಾವು ಅಕ್ಷರಗಳನ್ನ ಕಟ್ಟಬಾರದು, ಸಾಮಾಜಿಕವಾಗಿರ್ತಕ್ಕಂಥ ಸಮಾಜದಲ್ಲಾಗಿರ್ತಕ್ಕಂಥ ಮೌಲ್ಯಗಳನ್ನು ಬಿತ್ತತಕ್ಕಂಥ ಸಾಹಿತ್ಯ ನಮ್ದಿರ್ಬೇಕು. ನಮ್ಮ ಸಾಹಿತ್ಯ ಮನವನ್ನು ಅರಳಿಸುವಂತ ಸಾಹಿತ್ಯ ಇರಬೇಕು, ಮನವನ್ನ ಕೆರಳಿಸುವಂತ ಸಾಹಿತ್ಯ ಇರಬಾರದು. ಅಂತ ಸಾಹಿತ್ಯ ನಮಗೆ ಇವತ್ತು ಬೇಕಾಗ್ಯದ. ಅದಕ್ಕಾಗಿ ಅವರು ಪ್ರಶಸ್ತಿ ಪುರಸ್ಕೃತರು ಹೇಳ್ತಾರ, ನಾನು ಕವಿ ಆಗಬೇಕು ಅಂತ ಈ ಕವಿತೆಯನ್ನು ಬರೀಲಿಲ್ಲ, ಈ ಕವನ ಸಂಕಲನವನ್ನು ಬರೀಲಿಲ್ಲ, ನನ್ನ ಆತ್ಮವಿಮರ್ಶೆ ಮಾಡಿಕೊಳ್ಳೋದಕ್ಕೆ ನಾನು ಬರದೆ ಅಂತ.
ಸರ್, ಇವ್ರೇನು ಬೇಡ ಅಂದರು ಸರ್, ನಮಗೇನು ಬೇಡ ಅಂದರು. ಆಯ್ತು.
ಬೆಂದು ಬೇಂದ್ರೆಯಾದ ಅಂತ ನಾವು ಕೇಳ್ತೇವೆ. ಕವಿಯನ್ನ ತನ್ನ ಮನಸ್ಸಿಗೆ ಕಷ್ಟನೇ ಇರಲಿ ಸುಖನೇ ಇರಲಿ ತನ್ನ ಅನುಭವವನ್ನು ಹಂಚಿಕೊಳ್ತಾನೆ. ಮನುಷ್ಯನ ಒಂದು ಮನಸ್ಸು ಹೇಗೆ ಅಂತಂದ್ರೆ ಅನಂತ ಭಾವಗಳ ಅಕ್ಷಯ ಪಾತ್ರೆ ಅಂತ ಕರಿತೀವಿ ನಾವು. ಮನುಷ್ಯನ ಭಾವ ಅನಂತ ಪಾತ್ರೆಗಳ ಅಕ್ಷಯ ಪಾತ್ರೆ ಅಂತ. ಅಕ್ಷಯ ಪಾತ್ರೆ ಅವರ ಭಾವನೆ ಅಕ್ಷಯ ಪಾತ್ರೆ ಅಂತ ಇರುವವರು ಯಾರಂತಂದ್ರೆ ನಮ್ಮ ಡಾಕ್ಟರ್ SK Manjunath ಅವರು ಅನ್ನುವಂಥ ಅಂತಹ ಅನಂತ ಭಾವಗಳ ಅಕ್ಷಯ ಪಾತ್ರೆ ಅಂತಿರ್ತಕ್ಕಂಥವ್ರು. ಅವ್ರು ಹೇಳ್ತಾರ, ನಾನು ಕವಿ ಆಗ್ಬೇಕು ಅಂತ ಬಹಳ ದೊಡ್ಡ ಸ್ಥಿತಿಯಿಂದ ಇದನ್ನು ಬರೀಲಿಲ್ಲ, ನನ್ನ ಆತ್ಮವಿಮರ್ಶೆ ಮಾಡಲಿಕ್ಕೆ ನಾನು ಬರೆದಿದ್ದೀನಿ ಅಂತ. ಶಿವರುದ್ರಪ್ಪನವರು ಒಂದ್ ಕಡೆ ಹೇಳ್ತಾರೆ, ಯಾರು ಕೇಳಲಿ ಎಂದು ನಾನು ಹಾಡುವುದಿಲ್ಲ, ಹಾಡುವುದು ಅನಿವಾರ್ಯ ಕರ್ಮ ನನಗೆ ಅಂತ ಹೇಳ್ತಾರೆ. ಏನ್ ಹೇಳ್ತಾರೆ ಅಂತಂದ್ರೆ, ಅವ್ರು ಕೇಳ್ತಾರೆ ಇವ್ರು ಕೇಳ್ತಾರೆ ಅಂತ ನಾ ಹಾಡೋದಿಲ್ಲ, ನನಗೆ ಹಾಡೋದು ಅನಿವಾರ್ಯ ಐತಿ, ನನ್ನ ಕೆಲಸ ಐತಿ, ನನ್ನ ಕರ್ಮ ಐತಿ, ಅದಕ್ಕೆ ನಾ ಹಾಡ್ತೀನಿ. ಮತ್ತೆ ಹೇಳ್ತಾರ, ಯಾರು ಕಿವಿ ಮುಚ್ಚಿದರೂ ಯಾರು ಕಿವಿ ಮುಚ್ಚಿದ್ರು ನನಗಿಲ್ಲ ಚಿಂತೆ ಅಂತ ಹೇಳ್ತಾರೆ. ಹಾಗೆ ಇವತ್ತು ಅವರು ಒಳ್ಳೆ ಕವನ ಸಂಕಲನವನ್ನು ಬರೆದ್ರು, ಇಂತಹ ಪ್ರಶಸ್ತಿಗೆ ಭೂಷಿತರಾದರೂ. ಅವರೇನು ಹೇಳಿದ್ರು, ನಾನು ದೊಡ್ಡವನಲ್ಲ, ಈ ವೇದಿಕೆ ಮೇಲೆ ಇದ್ದಿರ್ತಕ್ಕಂಥವ್ರು ಬಹಳ ದೊಡ್ಡವರದಾರ, ಈ ಪ್ರಶಸ್ತಿ, ಈ ಪುಸ್ತಕ ಈ ಪ್ರಶಸ್ತಿಗೆ ಆಯ್ಕೆ ಆದ ಮೇಲೆ ವೀರೇಶ್ ಹಂಡಗಿ ಅವರು ನನಗೆ ಮಾತನಾಡಿದರು, ನಾನು ಕಳಿಸೀನಿ ಇಲ್ಲ ಬಿಟ್ಟಿನಿ ಗೊತ್ತಿಲ್ಲ ಅಂತ. ಮನುಷ್ಯ ಇಂಥವೆಲ್ಲ ನೆನಪಾಗಬೇಕು. ಕಳಿಸಿದ ಮೇಲೆ ಏನಾಯ್ತು ಏನಾಯ್ತು ಅನ್ನುವಂತ ಗೋಜಿಗೆ ಹೋಗದೇನೆ ಅವರು ಆರಾಮಿದ್ರು. ಅವರ ಅಕ್ಷರಗಳಲ್ಲಿ, ಅವರ ಅಕ್ಷರಕ್ಕೆ, ಅವರ ಸಾಹಿತ್ಯಕ್ಕೆ ಶಕ್ತಿ ಅಂತ ಅನ್ನೋದಕ್ಕೆ 2 ತಿಂಗಳ ನಂತರ ಅವು ಈ ಪ್ರಶಸ್ತಿಗೆ ಅವರು ಆಯ್ಕೆಯಾದರು, ಆ ಪುಸ್ತಕ ಆಯ್ಕೆಯಾಯ್ತು. ಅವರು ಮೊದಲು ನಾನು ಕಳಿಸಿನೇನ್ರಿ ಪುಸ್ತಕ ಅಂತ ಕೇಳಿದ್ರು ಅಂತಂದ್ರೆ ಆ ಮನುಷ್ಯ ಅವನಲ್ಲಿರ್ತಕ್ಕಂಥ ಕಿಂಕರತ್ವ ನಮಗೆಲ್ಲ ತೋರಿಸ್ತದೆ ಅನ್ನುವಂತ. ಕುವೆಂಪು ಒಂದು ಕಡೆ ಅಂತಾರೆ, ಮೂಡುವನು ರವಿ ಮೂಡುವನು, ಏರುವನು ಏರುತ್ತ ಏರುತ್ತ ಸಣ್ಣವನಾಗಿ ಕಾಣುವನು ಅಂತ ಹೇಳ್ತಾರೆ. ರವಿ ಮೂಡಿದಾಗ ಬಹಳ ದೊಡ್ಡವನಾಗಿರ್ತಾನೆ, ಹೊತ್ತು ಏರ್ದಂಗ ಸೂರ್ಯ ಮೇಲೆ ಏರ್ತಾನೆ. ಮಧ್ಯಾಹ್ನ 12 ಗಂಟೆಗೆ ನೆತ್ತಿ ಮೇಲೆ ಸೂರ್ಯ ಬಂದಿರ್ತಾನೆ, ಪ್ರಖರವಾಗಿರ್ತಕ್ಕಂಥ ಕಿರಣಗಳಿರ್ತಾವ. ಆದರೂ ಸೂರ್ಯ ದೊಡ್ಡವಾಗಿರೋದಿಲ್ಲ, ಸಣ್ಣವಾಗೇ ಕಾಣ್ತಾನೆ. ಅದಕ್ಕೆ ನಾವೇನೇ ಎಂತ ಆಸ್ತಿ ಅಂತಸ್ತು ದೊಡ್ಡವರಾದರೂ ಸಹಿತ ನಮ್ಮಲ್ಲಿ ಕಿಂಕರತ್ವ ಸ್ವಭಾವ ಇರಬೇಕು ಅಂತ ಕಿಂಕರತ್ವ ಸ್ವಭಾವವನ್ನು ಹೊಂದಿರತಕ್ಕಂಥ ಡಾಕ್ಟರ್ SK Manjunath ಅವರು ಈ ಪ್ರಶಸ್ತಿಯನ್ನ ಬಹಳಷ್ಟು ಭಾವನಾತ್ಮಕವಾಗಿ, ಬಹಳ ತಾವು ಒಳ್ಳೆ ಮನಸ್ಸಿನಿಂದ ಈ ಪ್ರಶಸ್ತಿಯನ್ನ ಸ್ವೀಕಾರ ಮಾಡಿದ್ದಾರೆ. ಅವರಿಗೆ ನಿಮ್ಮೆಲ್ಲರ ಪರವಾಗಿ ಅನಂತ ಅನಂತ ಅಭಿನಂದನೆಗಳನ್ನು ನಾನು ಇಲ್ಲಿ ಸಲ್ಲಿಸ್ತೇನೆ ಅನ್ನುವಂಥದ್ದು. ಅಂತಹ ಒಂದು ಕಾರ್ಯ ನಮ್ಮ SK Manjunath ಅವರು ಇನ್ನು ಬರುವ ದಿನಮಾನದಲ್ಲಿ ಅವರ ಸಾಹಿತ್ಯ ಹೆಂಗಿರ್ಬೇಕಂತಂದ್ರೆ, ತುಮಕೂರು ಅಂತಂದ್ರೆ ಕಲ್ಪವೃಕ್ಷದ ನಾಡು ಅಂತ ಕರಿತೀವಿ ನಾವು. ಅಲ್ಲಿ ತೆಂಗು ಬಹಳ ಹೇರಳವಾಗಿ ಅಲ್ಲಿ ಬೆಳೀತದೆ. ಇವತ್ತು ತೆಂಗಿನ ಎಣ್ಣೆ ಎಲ್ಲ ಆ ಕಡೆಯಿಂದನೇ ಬರ್ತದ. ಆ ಕಲ್ಪವೃಕ್ಷ ಅಂತ ಕರೀತಾರೆ. ಅದು ಯಾವುದು ಎಲ್ಲ ವಸ್ತು ಉಪಯೋಗನೇ, ಅದರದ್ದು ಯಾವುದು ಉಪಯೋಗ ಇಲ್ಲ ಅನ್ನುವಂಗಿಲ್ಲ ಅಂತ ಅವರ ಸಾಹಿತ್ಯ ಇವತ್ತು ಕವನ ಇರ್ಬೋದು, ಕಥೆ ಇರ್ಬೋದು, ಪ್ರಬಂಧ ಇರ್ಬೋದು, ಚರಿತ್ರೆ ಇರ್ಬೋದು, ಕಾದಂಬರಿ ಇರ್ಬೋದು, ಅವೆಲ್ಲವುಗಳು ಈ ಸಮಾಜದ ಒಳ್ಳೆಯ ಉಪಯುಕ್ತತೆ ಬರೋದ್ರ ಜೊತೆಗೆ ಲೋಕದ ಏನು ಅಂಕು ಡೊಂಕುಗಳನ್ನು ತಿದ್ದತಕ್ಕಂಥ ಸಾಹಿತ್ಯ ಅವರಿಂದ ಮೂಡಿ ಬರಲಿ. ಈ ಪ್ರಶಸ್ತಿಯನ್ನ ಯಾರಿಗೆ ಅರ್ಪಿಸಿದ್ರು ಅವರು ಅಂದ್ರ, ಈ ಕವನವನ್ನು ಓದಿ ಅವ್ರಿಗೆ ಯಾರು ಮೊದಲು ಅಭಿನಂದನೆ ಹೇಳ್ಯಾರ ಅವರಿಗೆ ಈ ಪ್ರಶಸ್ತಿ ಅರ್ಪಣೆ ಅಂತ ಹೇಳಿದ್ರು. ಅವರ ವಿದ್ಯಾರ್ಥಿಗಳಿಗೆ, ಅವರ ಶಿಷ್ಯರಿಗೆ ಪ್ರಶಸ್ತಿ ಅರ್ಪಣೆ ಅಂತ ಹೇಳಿದ್ರು. ಅಂತಹ ಒಂದು ಸಮರ್ಪಣಾ ಭಾವದ ಒಬ್ಬ ಏನು ಇಂತಹ ಒಬ್ಬ ಸಾಹಿತಿಗಳಿಗೆ ಈ ಪ್ರಶಸ್ತಿ ಪ್ರದಾನ ಮಾಡಿದ್ದು ಬಹಳ ಸಂತೋಷ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಬರುವ ದಿನಮಾನದಲ್ಲಿ ಇಂಥ ಅನೇಕ ಪ್ರಶಸ್ತಿಗಳು ಬರಲಿ, ಅವರ ಮೂಲಕ ಕನ್ನಡದ ಭುವನೇಶ್ವರಿಗೆ, ಈ ಕನ್ನಡ ಸಾರಸ್ವತ ಲೋಕಕ್ಕೆ ಅನೇಕ ಸಾಹಿತ್ಯಿಕವಾಗಿರ್ತಕ್ಕಂಥ ಮೌಲಿಕ ಗ್ರಂಥಗಳನ್ನ ಅವರು ಭುವನೇಶ್ವರಿ ಮುಡಿಗೆ ಏರಿಸಲಿ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ನಮ್ಮ ಸಂಗಮೇಶ್ ಹಂಡಿಗೆಯವರು ಬಹಳ ಸರಳರು, ಸಾತ್ವಿಕರು.
ಮಾಂತಪ್ಪ ಸೋಮವಾರ ಯಾರ್ದು ಮಂಜುನಾಥ ಪುಸ್ತಕ ಕೊಡ್ಬೇಕಂತ ನೋಡಿ, ಯಾರ್ದು ನಂದಲ್ಲ ಬಿಟ್ಟಿದ್ದು.
ಅವರು ಎನಗಿಂತ ಕಿರಿಯರಿಲ್ಲ, ಶಿವಭಕ್ತರಿಗಿಂತ ಹಿರಿಯರಿಲ್ಲ ಅಂತ ಏನ್ ಬಸವಣ್ಣವ್ರು ಹೇಳ್ಯಾರ, ಆ ಮಾತಿಗೆ ಬಹಳಷ್ಟು 100ಕ್ಕೆ 100 ಯಾರು ಸಾಕ್ಷಿ ಅಂದ್ರೆ ನಮ್ಮ ಸಂಗಮೇಶ್ ಹಂಡಿಗೆ ಅವರೇ ಸಾಕ್ಷಿ ಅನ್ನುವಂತ. ಅವರು ಬಹಳ ಮೇರು ಪರ್ವತ ಇದ್ರು. ಅವರು ಸಾಹಿತ್ಯದ ಮೇರು ಪರ್ವತ ಯಾರು ಅಂದ್ರೆ ಡಾಕ್ಟರ್ ಸಂಗಮೇಶ್ ಹಂಡಿಗೆ ಅವರು ಇದ್ರು. ಅವರು ಸಣ್ಣವ್ರ ಜೊತೆಗೆ ಸಣ್ಣವರಾಗಿ, ದೊಡ್ಡವ್ರ ಜೊತೆಗೆ ದೊಡ್ಡವರಾಗಿ, ಸಾಹಿತಿಗಳಿಗೆ ಸಾಹಿತಿಯಾಗಿ, ಶಿಕ್ಷಕರ ಜೊತೆಗೆ ಶಿಕ್ಷಕರಾಗಿ ತಮ್ಮ ಜೀವನವನ್ನ ನಡೆಸಿರ್ತಕ್ಕಂಥವ್ರು ಸಂಗಮೇಶ್ ಹಂಡಿಗೆಯವರು. ನಮ್ಮ ಯಾವಗಲ್ಲಿನ ಬಾಲಕವಿ ಯಲ್ಲಪ್ಪ ಹಲಕುರ್ಕಿಯವರು ವಚನ ಸಂಗಮೇಶ ಅಂತ ಹೇಳಿನೇ ತಮ್ಮ ಗುರುಗಳನ್ನು ಕುರಿತು ಒಂದು ಸಾವಿರಾರು ವಚನಗಳನ್ನು ಸೇರಿಸಿ ಒಂದು ಪುಸ್ತಕನ ಬರೀತಾರೆ, ವಚನ ಸಂಗಮೇಶ ಅಂತ. ಹಾಗೆ ಆ ವಚನ ಸಂಗಮೇಶ ಅಂತಕ್ಕಂಥ ಪುಸ್ತಕವನ್ನ ಯಾವಗಲ್ಲಿನ ಯಲ್ಲಪ್ಪ ಹಲಕುರ್ಕಿಯವರು ಬರೀತಾರೆ. ಅವರ ಸಂಪರ್ಕ ಎಷ್ಟಿತ್ತು ಅಂತಂದ್ರೆ, ಅವರು ಸಂಗಮೇಶ ಪ್ರಿಯ ಅಂತ ಹೇಳಿನೇ ಬರ್ಕೊಂತಿದ್ರು. ಅಂತಹ ಒಂದು ಒಳ್ಳೆ ಗುರುಗಳು, ವಚನವನ್ನ ಬರೀತಕ್ಕಂಥ ಒಬ್ಬ ಯೋಗ್ಯ ಗುರುಗಳು, ಒಬ್ಬ ಯೋಗ್ಯ ಶಿಷ್ಯ ಅಂತ. ನೀವೆಲ್ಲ ಗಿಲಗಂಚಿ ಗುರುಸಿದ್ದಪ್ಪನವರ ಹೆಸರು ಕೇಳಿ. ಆ ಗಿಲಗಂಚಿ ಗುರುಸಿದ್ದಪ್ಪನವರು ಅರ್ಜುನ ರುದ್ರಗೌಡರು ಮೊಟ್ಟ ಮೊದಲು ಅವರು ಏನು